ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ತಾರಕಕ್ಕೆ ಏರ್ತಾ ಇದ್ದಂತೆ ಹೈಕಮಾಂಡ್ ಎಂಟ್ರಿಯಾಗಿದ್ದು ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಗೊಂದಲ ಮೂಡಿಸೋ ಪ್ರಯತ್ನ ಮಾಡಿದ್ರೆ ಮುಲಾಜಿಲ್ಲದೆ ಕ್ರಮವಾಗುತ್ತೆ ಅನ್ನೋ ಸಂದೇಶ ಬಂದಿದೆ. ಬಿಜೆಪಿ ನಾಯಕರು ಸಿಎಂ ಕುರ್ಚಿ ಫೈಟ್ನಿಂದಾಗಿಯೇ ಸರ್ಕಾರ ಬೀಳುತ್ತೆ ಅನ್ನೋ ಭವಿಷ್ಯ ನುಡಿತಾ ಇದ್ದಾರೆ.
ಬಣ ಬಡಿದಾಟ ತಾರಕಕ್ಕೇರುತ್ತಿದ್ದಂತೆ ಹೈಕಮಾಂಡ್ ಎಂಟ್ರಿ. ಬಹಿರಂಗ ಹೇಳಿಕೆಗೆ ಕಡಿವಾಣ ಹಾಕುವಂತೆ ಹೈ ತಾಕೀತು. ಮಾತಿಗೆ ಮಾತು, ಏಟಿಗೆ ಏಟು. ಬೆಂಗಳೂರಲ್ಲಿ ಊಟ, ದೆಹಲಿಯಲ್ಲಿ ಚದುರಂಗದಾಟ. ಒಂದು ಬಣ ಒಬ್ಬರ ಪರ ಬ್ಯಾಟಿಂಗ್, ಮತ್ತೊಂದು ಬಣ ಡೈರೆಕ್ಟ್ ವಾರ್ನಿಂಗ್. ಇದು ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ನಡೀತಾ ಇರುವ ಪವರ್ ಗೇಮ್ ಪಾಲಿಟಿಕ್ಸ್. ಕಳೆದ 15 ದಿನಗಳಿಂದ ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ತಾರಕಕ್ಕೇರಿದೆ. ಮಾತಿಗೆ ಮಾತು ಬೆಳೆಯುತ್ತಲೇ ಇದೆ. ಕೊನೆಗೆ ನಾಯಕರ ವಾಕ್ಸಮರ ಹೆಚ್ಚಾಗ್ತಾ ಇದ್ದಂತೆ ಹೈಕಮಾಂಡ್ ಎಂಟ್ರಿಯಾಗಿದೆ. ಸಿಎಂ ಡಿಸಿಎಂ ಬಣಕ್ಕೆ ಖಡಕ್ ಸಂದೇಶ ರವಾನಿಸಿದೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಯಾರೂ ಮಾತನಾಡಬೇಡಿ, ಡಿನ್ನರ್ ಪಾಲಿಟಿಕ್ಸ್, ಲಂಚ ಪಾಲಿಟಿಕ್ಸ್ ಯಾರೂ ನಡೆಸುವಂತಿಲ್ಲ. ಜುಲೈವರೆಗೂ ಕ್ಯಾಬಿನೆಟ್ ಪುನಾರಚನೆ ಬಗ್ಗೆ ಮಾತನಾಡುವಂತಿಲ್ಲ. ಬಹಿರಂಗವಾಗಿ ಮಾತನಾಡಿ ಗೊಂದಲ ಸೃಷ್ಟಿ ಮಾಡಬೇಡಿ. ಬಹಿರಂಗ ಹೇಳಿಕೆ ಕೊಟ್ರೆ ಮುಲಾಜಿಲ್ಲದೆ ಕ್ರಮ ಆಗುತ್ತೆ ಅಂತ ಉಭಯ ಬಣಕ್ಕೂ ಕಾಂಗ್ರೆಸ್ ಹೈಕಮಾಂಡ್ ಎಚ್ಚರಿಕೆಯ ಸಂದೇಶ ರವಾನಿಸಿದೆ. ಇದೆಲ್ಲದರ ಜೊತೆಗೆ ಸಂಪುಟ ಪುನಾರಚನೆ ಸದ್ಯಕ್ಕಿಲ್ಲ ಎಂದು ಕಾಂಗ್ರೆಸ್ ವರಿಷ್ಠರು ಜುಲೈವರೆಗೂ ಕ್ಯಾಬಿನೆಟ್ ಪುನರ್ರಚನೆ ಬಗ್ಗೆ ಮಾತನಾಡಬೇಡಿ ಎಂದು ಸೂಚನೆ ನೀಡಿದ್ದಾರೆ. ನಾಳೆ ರಾಜ್ಯಕ್ಕೆ ಆಗಮಿಸಲಿರುವ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಸೋಮವಾರ ಸರಣಿ ಸಭೆ ನಡೆಸಲಿದ್ದಾರೆ. ಅದೇ ದಿನ ಕಾಂಗ್ರೆಸ್ ಶಾಸಕಾಂಗ ಸಭೆ ನಡೆಯಲಿದ್ದು, ಮಂಗಳವಾರ ಸಿಎಂ ಸಿದ್ದರಾಮಯ್ಯ, DK Shivakumar ದೆಹಲಿ ಪ್ರಯಾಣ ಖಚಿತವಾಗಿದೆ.
13ನೇ ತಾರೀಕು ನಾವೇ ಕರೆದು, ನಾನು ಚೀಫ್ ಮಿನಿಸ್ಟ್ರೇ ಮಾತಾಡಿಕೊಂಡು ಸುರ್ಜೇವಾಲಾ ಅವರವರು ಮುಖ್ಯಮಂತ್ರಿಗಳು 11 ಗಂಟೆಗೆ ಬರ್ತಾರೆ. ಸಾಯಂಕಾಲ 6 ಗಂಟೆಗೆ ಶಾಸಕಾಂಗ ಪಕ್ಷದ ಸಭೆನ MLAಗಳಿಗೆ ಮಂತ್ರಿಗಳಿಗೆ ಜವಾಬ್ದಾರಿಯನ್ನು ಕೊಡಬೇಕು, ಆ ದೃಷ್ಟಿಯಿಂದ ಕರೆದಿದ್ದು. ಚೀಫ್ ಮಿನಿಸ್ಟ್ರು ನಾನು 14ನೇ ತಾರೀಕು ದೆಹಲಿಗೆ ಹೋಗ್ತಾ ಇದ್ದೀವಿ. 15ನೇ ತಾರೀಕು ಹೊಸ ಕಾಂಗ್ರೆಸ್ ಕಚೇರಿ ಉದ್ಘಾಟನೆ ದೆಹಲಿಲಿ ಆಗ್ತಾ ಇದೆ.
ಇಲ್ಲ, ಅವ್ರು ಬಂದ ಮೇಲೆ ಮಾತಾಡ್ತೀನಿ. ಅವ್ರು ಬಂದ ಮೇಲೆ ಮಾತಾಡಿ ಈ ಸಭೆನ ನಾವು ಯಾವ ಯಾವ ಉದ್ದೇಶಕ್ಕೆ ಮಾಡಬೇಕು ಅಂತಿದ್ದೋ ಅದನ್ನೆಲ್ಲ ಅವರಿಗೆ ಈಗಾಗಲೇ ಹೇಳಿದ್ದೇನೆ, ದೂರವಾಣಿಯಲ್ಲೇ ಹೇಳಿದ್ದೇನೆ. ಬಂದ ಮೇಲೆ ಅವರಿಗೆ ಮಾತಾಡಿ ಆಮೇಲೆ ಅವ್ರು ಏನು ಹೇಳ್ತಾರೋ ಆ ರೀತಿ ಮುಂದುವರಿತೀವಿ.
ಮುಂದಿನ ಅವಧಿಗೆ ಡಿಕೆಶಿ ಸಿಎಂ ಆಗಲಿ ಎಂದ ರಾಜಣ್ಣ.
ಏನಿದ್ರೂ ಹೈಕಮಾಂಡ್ಗೆ ಹೇಳಿ ಎಂದ ಡಿಕೆ ಸುರೇಶ್. ಸಿದ್ದರಾಮಯ್ಯ ಬಣದ ಕೆಎನ್ ರಾಜಣ್ಣ ಈ ಅವಧಿಯ 5 ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ತಾರೆ, ಮುಂದಿನ ಅವಧಿಗೆ 5 ವರ್ಷವೂ ಡಿಕೆಶಿ ಸಿಎಂ ಆಗಲಿ ಎಂದಿದ್ದಾರೆ. ಈ ಮಾತಿಗೆ ತಿರುಗೇಟು ನೀಡಿದ ಮಾಜಿ ಸಂಸದ ಡಿಕೆ ಸುರೇಶ್, ಏನೇ ಹೇಳೋದಿದ್ದರೂ ಹೈಕಮಾಂಡ್ ಸಿಎಂ ಎದುರು ಹೇಳಿ ಎಂದಿದ್ದಾರೆ.
ಮುಂದಿನ ಚುನಾವಣೆಯೂ ಕೂಡ ಬೇಕಾದರೆ ಶಿವಕುಮಾರ್ ಅವ್ರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗೋಣ, ಅವ್ರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಅಧಿಕಾರಕ್ಕೆ ಬರಲಿ, ಆಗಲೇ ಅವ್ರ 5 ವರ್ಷನೂ ಮುಖ್ಯಮಂತ್ರಿ ಇರಲಿ. 2.5 ವರ್ಷಕ್ಕೆ ಯಾಕಪ್ಪ ಹೋರಾಟ? 2.5 ವರ್ಷಕ್ಕೆ ಫೈಟ್ ಬೇಡ ಅಂತಲ್ಲ, ನಾನು ಅವ್ರ ಸಲಹೆ ಏನಪ್ಪ ಅಂದ್ರೆ 2.5 ವರ್ಷಕ್ಕೆ ಯಾಕಪ್ಪ ಮುಖ್ಯಮಂತ್ರಿ ಒದ್ದಾಡಬೇಕು, 5 ವರ್ಷನೇ ಆಗು, ಯಾರು ಬೇಡ ಅಂತಾರೆ.
5 ವರ್ಷ ಅವರೇ ಜವಾಬ್ದಾರಿ ತಗೊಂಡು ಗೆಲ್ಲಿಸ್ಲಿ.
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ನೀವೇನಾದ್ರು ಇದ್ದರೆ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳನ್ನು ಕೇಳಿ. ಯಾಕೆ ಅಂತ ಅಂದರೆ KN Rajanna ಅವರು ಸಚಿವ ಸಂಪುಟದ ಸದಸ್ಯರು, ಮುಖ್ಯಮಂತ್ರಿಗಳು ಅದರ ನಾಯಕರು. ಅವರು ಏನು ಹೇಳಬೇಕು ಅದನ್ನು ಅವರು ಅವ್ರಿಗೆ ಹೇಳಬೇಕು, ಅವರು ಅವ್ರಿಗೆ ಹೇಳ್ಕೋಬೇಕು.
ಸಿಎಂ ಕುರ್ಚಿ ಸಮರ, ಕೇಸರಿ ಪಡೆಗೆ ಸಿಕ್ತು ಅಸ್ತ್ರ. ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿಗಾಗಿ ಗುದ್ದಾಟ ಬಿಜೆಪಿಗೆ ವರವಾಗಿ ಪರಿಣಮಿಸಿದೆ. ಈ ಗಲಾಟೆಯಲ್ಲೇ ಕಾಂಗ್ರೆಸ್ ಸರ್ಕಾರ ಪತನ ಖಚಿತ ಎಂದು ಸಂಸದ ಜಗದೀಶ್ ಶೆಟ್ಟರ್ ಭವಿಷ್ಯ ನುಡಿದಿದ್ದಾರೆ.
ಈಗ ಓಪನ್ ಸ್ಟೇಟ್ಮೆಂಟ್ ರಾಜಣ್ಣ ಅವ್ರದ್ದು, MB Patil statement ನೋಡಿದರೆ ಸಿದ್ದರಾಮಯ್ಯ ಒಂದು ಗುಂಪು, DK Shivakumar ಒಂದು ಗುಂಪು ಆಗಲೇ ಎದ್ದು ಕಾಣುವಂಥ ಕೆಲಸ ಚಾಲೂ ಮಾಡಿದ್ರು. ಕ್ಲಾಶಸ್ ಅದರಿಂದ ಈ ಸರ್ಕಾರ ಕೊಲ್ಯಾಪ್ಸ್ ಆಗ್ತದೆ ಅನ್ನುವಂಥ ಮಾತನ್ನು ಅವತ್ತಿಂದ ಹೇಳ್ತಾ ಇದ್ದೆ ನಾನು. ಇವತ್ತು ಆ ಸ್ಥಿತಿ ಇವತ್ತು ಬಂದದ ಕಾಂಗ್ರೆಸ್ ಪಾರ್ಟಿಗೆ. ಇದೇ ಒಳ ಬಡದಾಡದಿಂದ ಎಟ್ ಎನಿ ಟೈಮ್ ಈ ಸರ್ಕಾರ ಕೊಲ್ಯಾಪ್ಸ್ ಆಗ್ಬೋದು.
ನಾಳೆ ರಾಜ್ಯಕ್ಕೆ ವರಿಷ್ಠರು ಆಗಮಿಸ್ತಾ ಇದ್ದು, ಮುಂದಿನ ವಾರ ರಾಜ್ಯ ಕಾಂಗ್ರೆಸ್ ಪಾಳಯದ ರಾಜಕೀಯ ಜೋರಾಗಲಿದೆ. Bureau report, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.